ನಮಸ್ಕಾರ, ನಾನು ಇವತ್ತು ಜೋಯಿಡಾದಲ್ಲಿ ನಡೆದಂತಹ ಗಡ್ಡೆ ಗೆಣಸುಗಳ ಮೇಳಕ್ಕೆ ಬಂದಿದ್ದೀನಿ. ಇದು ಹನ್ನೊಂದನೆಯ ಈ ಸಂಚಿಕೆ ಆಗಿದೆ ಈ ವರ್ಷ. ಹಾಗಾಗಿ ಬನ್ನಿ ನೋಡ್ಕೊಂಡ್ ಬರುವ ಗಡ್ಡೆ ಯಾವ ಪ್ರಕಾರದ ಗಡ್ಡೆ ಗೆಣಸುಗಳು ನಮ್ಮ ಆರೋಗ್ಯದ ಮೇಲೆ ಕೆಲಸ ಮಾಡ್ತದೆ. ಇಲ್ಲಿ ಕುಣಬಿ ಸಮಾಜದ ಆ, ಬಹುಮುಖ್ಯ ರೈತ ಬೆಳೆಗಾರರು ಮತ್ತು ವನಸ್ಪತಿ ಸಂಗ್ರಹಕಾರರು ನಮ್ಮ ಜೊತೆ ಬಂದಿದ್ದಾರೆ. ಹಾಗಾಗಿ ಅವರೊಟ್ಟಿಗೆ ನೋಡುವ, ಆ, ಮಾತನಾಡಲಿಕ್ಕೆ ಪ್ರಯತ್ನ ಮಾಡುವ. ನಾನು Amit Kulkarni, for Farmers Friend Amith channel beet. ಇಲ್ಲಿ ವಿವಿಧ ಪ್ರಕಾರದ ಗಡ್ಡೆ ಗೆಣಸುಗಳು. ಇದು ಅರಿಶಿಣ ಬೇರು, ಸುವರ್ಣ ಗೆಡ್ಡೆ, ಯಾಮ್ ಅಂತ ಚೂರಣ್, ಯಾಮ್ ಯಾಮ್.
ಆತ್ಮವಿಶ್ವಾಸವನ್ನ ಹೆಚ್ಚಿಸುವಂತ ಕಾರ್ಯಕ್ರಮ ಇದು. ರೈತರು ಗ್ರಾಮೀಣ ಬದುಕು ನಿಜವಾಗಿ ಕಷ್ಟದಲ್ಲಿದೆ. ಆದ್ರೆ ಕಷ್ಟದ ಮಧ್ಯೆ ಒಂದು ಆಶಾ ಕಿರಣ ಒಂದು ಅದು ಬೆಳಿಬೇಕು ಅಂತಾದ್ರೆ ಸಂಘಟಿತವಾಗಿ ರೈತರು ನಾವು ನಮ್ಮ ಶಕ್ತಿಯನ್ನ, ನಮ್ಮ ವಿಶೇಷತೆಗಳನ್ನ ಈ ರೀತಿ ಸಮಾಜಕ್ಕೆ ತೋರ್ಪಡಿಸುವಂತ ಪ್ರಯತ್ನಗಳು ಇದಾಗ್ಬೇಕು. ಇವತ್ತು ಜೋಯಿಡಾದಲ್ಲಿ ಆ ರೀತಿ ರೈತ ಸಮುದಾಯಕ್ಕೆ ಒಂದು ವಿಶ್ವಾಸವನ್ನ ಕೊಡುವಂತಹ ಒಂದು ಇದು ಆಗ್ತಾ ಇರೋದಕ್ಕೆ ನಾನು ಬಹಳ ಹೆಮ್ಮೆಯಿಂದ, ಸಂತೋಷದಿಂದ ನಮ್ಮ ಕಾಳಿ ರೈತ ಉತ್ಪಾದಕ ಕಂಪನಿಯ ಎಲ್ಲ ಪ್ರಮುಖರಿಗೆ ನಾನು ಅಭಿನಂದಿಸ್ತೇನೆ ಮತ್ತೊಮ್ಮೆ. ಇವತ್ತು
दात्रे कोंडी कशासाठी ते?
नीच पट्टा बरी, नीच पट्टा.
नींद पट्टा म्हणजे झोपसाठी, झोप लागते. ಇದು ಜಾಡ ಕಣಗ ಅಂತ ಹೇಳಿ ಇದರ ತರಕಾರಿ ಮಾಡ್ಕೊಳ್ತಾರೆ ಅವರು, ಕಾಡು ಜನರ ವನಸ್ಪತಿಗಳನ್ನು, ವನಸ್ಪತಿ ಇದು. ಇದ್ರದ್ದು ತರಕಾರಿ ಹೇಗೆ ಮಾಡ್ತಾರೆ, ಪಲ್ಯ ಹೇಗೆ ಮಾಡ್ತಾರೆ? ಹಾಂ ಹಾಂ भाजी कसं बनवतात? हां, ते कसे? हां, उपयोग कसे करतात? उपयोग कसे करतात? उपयोग कसे करतात मावशी? उपयोग कसे करतात?
उकडून बी खाता, सांबार बी करू आता तेजे.
सांबार बी करू शकतो. सांबारमध्ये बटाटे जसे.